ಯಾರಿಗೆ ಪದೇ ಪದೇ ಜಾಯಿಂಟ್ ಪೇನ್ ಬರ್ತಾ ಇರುತ್ತೆ, ಸಂಧಿವಾತ ಸಮಸ್ಯೆ ಇರುತ್ತೆ, ಅಂಥವರು ಬಳಸೋದ್ರಿಂದ ಅವರ ಸಮಸ್ಯೆಯನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಯಾವುದು ಆ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅರಿಶಿನ ನಾವೆಲ್ಲರೂ ಮನೆಯಲ್ಲಿ ಅಡುಗೆಯಲ್ಲಿ ಪ್ರತಿನಿತ್ಯ ಬಳಸುವಂಥದ್ದು ಅಲ್ವಾ? ಹಲವು ರೀತಿಯ ಔಷಧೀಯ ಗುಣಗಳಿರ್ತವೆ ಇದರಲ್ಲಿ. ಅದೇ ರೀತಿಯಲ್ಲಿ ಜೇನುತುಪ್ಪ ಕೂಡ ತುಂಬ ಒಂದು ಒಳ್ಳೆಯ ಔಷಧೀಯ ಗುಣಗಳಿರುವಂತಹ ಮನೆಮದ್ದು ಅಂತಲೇ ಹೇಳಬಹುದು. ಇವತ್ತು ನಾನು ಹೇಳ್ತಾ ಇರುವಂತಹ ಸುಲಭದ ಮನೆಮದ್ದು ಜೇನುತುಪ್ಪದ ಜೊತೆಯಲ್ಲಿ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಬಳಸೋದ್ರಿಂದ ಯಾವ ಯಾವ ರೀತಿಯಲ್ಲಿ ನಮಗೆ ಇದು ಸಹಕಾರಿ ಅನ್ನೋದನ್ನ ಹೇಳ್ತಾ ಇರೋದು. ಇದರ ಆರೋಗ್ಯದ ಪ್ರಯೋಜನಗಳನ್ನು ನೋಡೋದಂತ ಹೇಳಿದ್ರೆ, ಮೊದಲನೇದಾಗಿ ಯಾರಿಗೆ ಸಂಧಿವಾತ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದು. ಈ ಅರಿಶಿನ ಮತ್ತು ಜೇನುತುಪ್ಪ ಎರಡೂ ಕೂಡ ಯಾರಿಗೆ ಪದೇ ಪದೇ ಜಾಯಿಂಟ್ ಪೇನ್ ಬರ್ತಾ ಇರುತ್ತೆ, ಸಂಧಿವಾತ ಸಮಸ್ಯೆ ಇರುತ್ತೆ, ಅಂಥವರು ಬಳಸೋದ್ರಿಂದ ಅವರ ಸಮಸ್ಯೆಯನ್ನು ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ನಿದ್ರಾಹೀನತೆ ಸಮಸ್ಯೆ ಇರೋರಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇವೆರಡರ ಮಿಶ್ರಣವನ್ನು ಬಳಸೋದ್ರಿಂದ ರಾತ್ರಿ ಪೂರ್ತಿ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಯಾರು ಮಾನಸಿಕ ಒತ್ತಡ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ತುಂಬಾನೇ ಸ್ಟ್ರೆಸ್ ಇರುತ್ತೆ, ಅಂಥವರು ಕೂಡ ಇದನ್ನ ಬಳಸೋದ್ರಿಂದ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಅರಿಶಿನ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ್ಯಂಟಿಸೆಪ್ಟಿಕ್ ಗುಣಗಳನ್ನು ಹೊಂದಿದೆ ಅಲ್ವಾ? ನಮಗೆ ಗಾಯ ಎಲ್ಲ ಆದಾಗ ನಾವು ನಾರ್ಮಲ್ ಆಗಿ ಅರಿಶಿನವನ್ನು ಬಳಸ್ತೀವಿ. ಸೊ ಅದೇ ರೀತಿಯಲ್ಲಿ ಅರಿಶಿನ ಮತ್ತು ಜೇನುತುಪ್ಪದ ಮಿಶ್ರಣ ಕೂಡ ನಮಗೆ ಏನಾದರೂ ಗಾಯ, ಕಜ್ಜಿ, ತುರಿಕೆ ಎಲ್ಲ ಆಗಿದ್ರೆ ಅವುಗಳನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಹೇಳಬೇಕಂತ ಹೇಳಿದರೆ, ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಇದನ್ನು ಹಾಗೇನೆ ತಿನ್ನಬಹುದು ಅಥವಾ ಅದನ್ನು ನಾವು ಮುಖಕ್ಕೆ ಅಪ್ಲೈ ಕೂಡ ಮಾಡ್ಕೊಳ್ಬಹುದು. ಇದರಿಂದಾಗಿ ಮುಖದಲ್ಲಿ ಏನಾದರೂ ಮೊಡವೆ ಎಲ್ಲ ತುಂಬ ಆಗ್ತಾ ಇದ್ರೆ, ಕೆಲವೊಬ್ಬರಿಗೆ ನಂಜಿನ ಸಮಸ್ಯೆ ಇರುತ್ತಲ್ವ, ತುಂಬ ದೇಹದಲ್ಲಿ ನಂಜು ಜಾಸ್ತಿ ಆದಾಗ ಕೂಡ ಮೊಡವೆ ಎಲ್ಲ ಆಗುತ್ತೆ. ಅವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಮಿಶ್ರಣ ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ಕೆಮ್ಮು ತುಂಬಾ ಕಾಡ್ತಾ ಇರುತ್ತೆ ಕೆಲವೊಬ್ಬರಿಗೆ, ಕೆಮ್ಮಿನ ಸಮಸ್ಯೆ ಇರುತ್ತೆ, ಅದರ ಜೊತೆಯಲ್ಲಿ ಉಸಿರಾಟ ಸಂಬಂಧಿ ಸಮಸ್ಯೆಗಳು, ಪದೇ ಪದೇ ಇನ್ಫೆಕ್ಷನ್ ಎಲ್ಲ ಆಗ್ತಾ ಇರುತ್ತೆ, ವೈರಲ್ ಇನ್ಫೆಕ್ಷನ್ ಎಲ್ಲ. ಸೊ ಅವುಗಳನ್ನು ದೂರ ಇಡೋದಕ್ಕೆ ಕೂಡ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಇದನ್ನು ಇವಾಗ ಯಾವ ರೀತಿ ರೆಡಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಶುದ್ಧ ಜೇನುತುಪ್ಪವನ್ನು ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಅಡುಗೆಯಲ್ಲಿ ಬಳಸುವ ಅರಿಶಿಣವನ್ನು ಹಾಕ್ಕೊಳ್ಬಹುದು. ನಾವು ಮನೆಯಲ್ಲೇ ಮಾಡಿರುವಂತಹ ಅರಿಶಿಣ ಇದ್ದರೆ ಇನ್ನೂ ಒಳ್ಳೆಯದು. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಮಚ ಆಗುವಷ್ಟು ನಾವಿದನ್ನು ತಿನ್ನಬಹುದು ಅಥವಾ ಚರ್ಮಕ್ಕೆ ಅಂತಾದರೆ ಅಪ್ಲೈ ಮಾಡಬಹುದು. ಕೆಮ್ಮೆಲ್ಲ ಇದ್ದಾಗ ಅಂತಾದರೆ ಯಾವಾಗ ಇರುತ್ತೆ ಆವಾಗ ಮಾತ್ರ ಬಳಸಬಹುದು. ಇನ್ನು ನಿದ್ರಾಹೀನತೆಗೆಲ್ಲ ಅಂತಾದರೆ ಪ್ರತಿನಿತ್ಯ ಬೇಕಂದ್ರೂ ಬಳಸಬಹುದು. ನೋಡಿದ್ರಲ್ಲ ಅರಿಶಿನ ಮತ್ತು ಜೇನುತುಪ್ಪ ಮಾಡುವಂತಹ ಚಮತ್ಕಾರ ಏನು ನಮ್ಮ ದೇಹದ ಮೇಲೆ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.